ಅಕ್ಕಿ ಅಂದಳು, ಲಗೆ ಫೋನ್ ಮಾಡಿದಳು ತವ್ರ ಮನೆಗೆ. ಏನಂತ ತಂದೆ ಫೋನ್ ಹೊಡೆದಳು, ಯಪ್ಪ ಅಂದಳು. ಹೇಳವ್ವ ಅಂದ. ಏನಿಲ್ಲಪ್ಪ, ಹನ್ನೊಂದು ಹನ್ನೊಂದು ತೊಲಿದ ಎರಡು ಬೆಳ್ಳಿ ತೋಡೆ ತೊಗೊಂಡು ಬಾ ಅಂದಳು. ಎದಕ್ಕೆ ತಂಗಿ ಅಂದ. ಎದಕ್ಕೆ ಏನಂತ ಕೇಳಬ್ಯಾಡ, ನೀ ತಂದ್ರೆ ನಮ್ಮ ಅಪ್ಪ ಇಲ್ಲಾಂದ್ರೆ ನನಗ ನಿನಗೆ ಬಾಂಧವ್ಯ ಇಲ್ಲಿಗೆ ಕಡಿತು ನೋಡು ಅಂದಳು ಆಕಿ. ಯಾಕೋ ನನ್ನ ಮಗಳು ಹಿಂಗೆ ಹತ್ತದ ಅಂತೇಳಿ ಹನ್ನೊಂದು ಹನ್ನೊಂದು ತೊಲಿದ ಎರಡು ಬೆಳ್ಳಿ ತೋಡೆ ತೊಗೊಂಡು ಅಪ್ಪ ನೋಡ್ತು. ಯಾನ ನಿಂಗವ ಅವೇನು ಹಾಯ್ಕೊಂಡು ಕೂತಿ ಕಾಲಾಗ ಅಂತ ಕೇಳಿದಳು. ಅವಾಗ ಈಕೆ ಏನ್ ಅನ್ಬೇಕತ್ತಿ, ಆಯಿ ಆಯಿ ನನ್ನ ಗಂಡ ಹುಲಿಗೆ ಹಿಡ್ದಾನಂತೇಳಿ ನಮ್ಮೂರು ಗೌಡ್ರು ಪಂಚರು ಕಲ್ತು ಆ ಹನ್ನೊಂದು ತೊಲಿ ತೋಡೆ ಹಾಕ್ಯಾರ, ಅಂಥ ಹುಲಿಗೆ ಹಿಡ್ದವ್ನಿ ನಾಯಿ ಹಿಡ್ದಿನ ಅಂತೇಳಿ ನಮ್ಮಪ್ಪ ನಮ್ಮ ತವ್ರ ಮನೆಯವ್ರು ಯಾಡ್ ಹಾಕಿ ಮಾಡು. ಏನು ಮಾಡ್ಲಿಪ್ಪ? ಏನಿಲ್ಲ, ಉಗಾದಿ ಹಬ್ಬದ ದಿನ ನಿನ್ನ ಮನೆ ಬೆಂಕಿ ಹತ್ತೋದು ಖರೆ ಅದ, ಶ ಬಬಲಾದ ಸದಾಶಿವಮೂರ್ತಿ ಹೇಳ್ದಂಗೆ ಖರೆ ಅದ. ನಿನ್ನ ಮನೆ ಬೆಂಕಿ ಹತ್ತಂದ್ರೆ ನೀ ಏನು ಅಳ ಅಳಬ್ಯಾಡ, ದುಃಖ ಮಾಡಬೇಡ. ಮುಮ್ಮೆಟ್ಟು ಗುಡ್ಡದ ಕಡೆ ಮುಖ ಮಾಡಿ ನಿನ್ನ ಮನೆ ಬೆಂಕಿ ಹತ್ತಿದ ಕೂಡಲೇ ಮುಮ್ಮೆಟ್ಟು ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧ ಅಂತೇಳಿ ಹೋಗಿಬಿಡು ಮಗನ, ನಿನ್ನ ಮನೆಗೆ ಮಳಿ ಕೊಟ್ಟು ಬೆಂಕಿ ಹಾರಿಸ್ತೀನಿ ಅಂತ ಹೇಳಿದ್ರು. ಉಗಾದಿ ಹಬ್ಬದ ದಿನ ಕರೆಕ್ಟ್ ಹನ್ನೆರಡು ಹನ್ನೆರಡು ಗಂಟೆ ಬಾರ ಆಗಿ ಬಿಡ್ತು. ಆ ಬಡಿಗೆನ ಮನೆಗೆ ಬೆಂಕಿ ಬಿತ್ತು. ಅವಾಗ ಗಂಡ ಹೆಂಡತಿ ಸಿದ್ದಪ್ಪ ಮಹಾರಾಜ್ ಹೇಳಿದ ಮಾತು ನೆನಪಾಯ್ತು. ಮುಮ್ಮೆಟ್ಟು ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧ ಅಂತೇಳಿ ಕೂಗಿ ಬಿಟ್ರು. ಸಿದ್ದಪ್ಪ ಮಹಾರಾಜರು ಗುಡದಾಗ ಕೂತು ತನ್ನ ಹೆಗಲ ಮೇಲಿನ ಜಾಡಿ ಬೀಸಿ ಬಿಟ್ರು. ಮಳಿ ಕೊಟ್ಟು ಅವನ ಮನೆ ಬೆಂಕಿ ಆರಿಸಿ ಬಿಟ್ರು.
ಶಿವಸಾಂಬ.
ಆ ಬಡಿಗೆ ಬಡಿಗೆನ ಹೆಂಡತಿ ಮಾಡುವಂಥ ಗುರು ಸೇವಾ, ಗುರು ಭಕ್ತಿ, ಗುರು ಚಿಂತನ, ಇದರ ಸಲುವಾಗಿ ಅವನಿಗೆ ಬಂದಿರತಕ್ಕಂಥ ಬಂಧನವನ್ನು ಬಯಲಾಗಿ ಮುಂಜಾನೆ ಎದ್ದಿದು ಎದ್ದಿರ್ತದ. ಒಂಚರಿ ನೀರು ಕುಡ್ತೀಯನ ಇಟ್ ಇಟ್ಟಂದ್ರೆ ಸಾಕು, ನಿನ್ನ ಕಣ್ಣ ಮಣ ಬಿದ್ದದ, ಕೈಯಾಗ ಕೆಲಸ ಇಲ್ಲ, ಚಲೋನೇ ಆತಾವ ನಮ್ಮ ಫರಕ್ ಅದಾವ. ಹಾಂ, ಖರೆ ಅವರೆಲ್ಲ ಕೊಡ್ಲಾಕ ತಯಾರದಾರ. ಇದು ಗಿರಾಕಿ ಇದನ್ನು ಆಟ ಸುಲಭ ಅಲ್ಲ, ಇದನ್ನು ಅದರಂತೆ ಇರಬೇಕಾಗ್ತದೆ. ಗಂಡ ಹೆಂಡರ ಪ್ರೀತಿ ವಾತ್ಸಲ್ಯ ಹ್ಯಾಂಗಿರ್ಬೇಕಂತ ಕೇಳಿದಾರ. ಹ್ಯಾಂಗಿರ್ಬೇಕ್ರಿ? ದಿನ ಜಗಳಾಡ್ಕೋತಿರ್ಬೇಕೇನು? ಇಲ್ಲ. ಗಂಡ ಹೆಂಡರ ಪ್ರೀತಿ ಹೆಂಗಿರ್ಬೇಕಂತ ಕೇಳಿದರ ಹಾಲ ಸಕ್ಕರೆಯಂತೆ. ಸಕ್ಕರೆ ಹಾಲ್ನ್ಯಾಗ ಕುಡಿಸಿದ್ರೂ ರುಚಿ ಆಗಬೇಕು, ಹಾಲೇ ಸಕ್ಕರೆ ಕುಡಿಸಿದ್ರು ರುಚಿ ಆಗಬೇಕು. ಹಾಂ, ಅಲ್ಲಿ ಯಾರೋ ಲೈಟ್ನಿಂಗ್ ಕಂಬದ ಬಳಿ ಜರ ಸಮಾಧಾನ ವಹಿಸ್ರಿ.
ಶಿವ ಸಾಂಬ ಜಯ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜಯ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ.
ಖರೆ ಹಾಂ, ಅಂಥ ಗಿರಿಗೋಳಿಗೆ ಭಾಳ ಕಮ್ಮ ಜಗತ್ತದೊಳಗೆ ಎಂತೆಂಥವ್ರಾಗಿ ಹೋದರು. ಆ ಸಮಾಧಾನ ವಹಿಸಿ ಅಜ್ಜ. ಅಜ್ಜನಂತ ಊರಾಗ ಹುಲಿ ಹಿಡ್ದಿದತ್ತ. ಹುಲಿ ಹುಲಿ ಹಿಡ್ಯಾನ. ಅವಾಗ ಊರಾಗ ಗೌಡ್ರು ದೊಡ್ಡವರು ಕೂಡ್ಕೊಂಡು ಊರಾಗ ಪಂಚರ್ ಕೂಡ್ಕೊಂಡು ಅಂದ್ರತ್ತ, ನಮ್ಮ ಊರಾಗ ಮನುಷ್ಯ ಹುಲಿ ಹಿಡ್ದಾನು, ಮತ್ತು ಇಡೀ ನಮ್ಮ ಜಮಖಂಡಿ ತಾಲೂಕಿಗೆ ಒಂದು ಇದೊಂದು ಹೆಸರಾಯ್ತು, ದೊಡ್ಡ ಕೆಲಸ ಮಾಡ್ಯಾನ ಅಂತೇಳಿ ತಿಳ್ಕೊಂಡು ನಾಲ್ಕು ಮಂದಿ ಊರಾಗ ಗೌಡ್ರು ದೊಡ್ಡ ದೊಡ್ಡವರು ಪಂಡಿತರು ಕೂಡ್ಕೊಂಡು ಅವನಿಗೆ ಕರೆಸಿ ಒಂದು ಶಾಲ ಹಾಕಿ ಒಂದು ಹನ್ನೊಂದು ತೊಲಿದ ಬೆಳ್ಳಿ ತೋಡೆ ಹಾಕಿದ್ರು ಅವನ ಕಾಲಾಗ. ಯಾಕ ಅಂಥ ದೊಡ್ಡ ಸಾಧನೆ ಮಾಡ್ಯಾನ, ಹುಲಿಗೆ ಹಿಡ್ದಾನಂತೇಳಿ ಇವ ಕಾಲಾಗ ತೋಡೆ ಹಾಯ್ಕೊಂಡು ಮನೆಗೆ ಹೋದ. ಹೋಗೋದ್ರಾಗ ಹೆಂಡ್ತಿ ದೂರಿಂದ ಹಿಂಗೆ ನೋಡಿದಳು, ಅದೇನು ಹಾಯ್ಕೊಂಬಂದಿಯ ಕಾಲಾಗ ಅಂದಳಕಿ. ಅವಾಗ ಇವ ಅಂದ, ನಾವು ಹುಲಿಗೆ ಹಿಡ್ದಿನಲ್ಲ, ನಮ್ಮೂರು ಗೌಡ್ರು ಪಂಚರು ಕೂಡ್ಕೊಂಡು ಹನ್ನೊಂದು ತೊಲಿ ಬೆಳ್ಳಿ ತೋಡೆ ಹಾಕಿ ಸನ್ಮಾನ ಮಾಡ್ಯಾರ ಅಂದಿವ. ಅವಾಗ ಅಕ್ಕಿ ಅಂದಳು, ಲಗೇ ಫೋನ್ ಮಾಡಿದಳು ತವ್ರ ಮನೆಗೆ, ಏನಂತ ತಂದೆ ಫೋನ್ ಮಾಡಿದಳು, ಯಪ್ಪ ಅಂದಳು, ಹೇಳವ್ವ ಅಂದ. ಏನಿಲ್ಲಪ್ಪ, ಹನ್ನೊಂದು ಹನ್ನೊಂದು ತೊಲಿದ ಎರಡು ಬೆಳ್ಳಿ ತೋಡೆ ತೊಗೊಂಡು ಬಾ ಅಂದಳು. ಎದಕ್ಕೆ ತಂಗಿ ಅಂದ. ಎದಕ್ಕೆ ಏನಂತ ಕೇಳಬ್ಯಾಡ, ನೀ ತಂದ್ರೆ ನಮ್ಮ ಅಪ್ಪ ಇಲ್ಲಾಂದ್ರೆ ನನಗ ನಿನಗೆ ಬಾಂಧವ್ಯ ಇಲ್ಲಿಗೆ ಕಡಿತು ನೋಡು ಅಂದಳು ಆಕಿ. ಯಾಕೋ ನನ್ನ ಮಗಳು ಹಿಂಗೆ ಹತ್ತದ ಅಂತೇಳಿ ಹನ್ನೊಂದು ಹನ್ನೊಂದು ತೊಲಿದ ಎರಡು ಬೆಳ್ಳಿ ತೋಡೆ ತೊಗೊಂಡು ಅಪ್ಪ ಬಂದ. ನಿಕ್ಕಿ ಎರಡೂ ಕಾಲ ಮ್ಯಾಲೆ ಹಾಯ್ ಎರಡೂ ಕಾಲಾಗ ಹಾಯ್ಕೊಂಡು ಇಂಥದ್ದೊಂದು ಕಟ್ಟಿತ್ತು, ಕಟ್ಟಿ ಮ್ಯಾಲೆ ಮುಂಜಾನೆ ಎದ್ದು ಹಾಯ್ಕೊಂಡು ಶೀರಿ ಮ್ಯಾಕ್ ಎತ್ತಕ್ಕಿ ಎರಡು ಕಾಲು ಹಿಂಗೆ ಹೊಡ್ಯಾಕಿ. ಯಾಕ ನೆರೆಮನೆಯವ್ರು ಯಾರೇ ಕೇಳ್ತಾರೇನು ಅಂತೇಳಿ. ಅವಾಗ ಒಬ್ಬಾಕಿ ಮುದುಕಿ ಅಲ್ಲಿ ಕೂತಾಳಲ್ಲ ಅಜ್ಜಿ, ಮೂ ಮೂಗಿ ಸೀರೆ ಹಚ್ಕೊಂಡು, ಯವ್ವ ನೀ ಅಲ್ಲ ನಿನ್ನತ್ತಕ್ಕಿ. ಅವಾಗ ಮುದುಕಿ ಹಿಂಗೆ ನೋಡ್ತು, ಯಾನ ನಿಂಗವ ಅವೇನು ಹಾಯ್ಕೊಂಡು ಕೂತಿ ಕಾಲಾಗ ಅಂತ ಕೇಳಿದಳು. ಅವಾಗ ಈಕೆ ಏನ್ ಅನ್ಬೇಕತ್ತಿ, ಆಯಿ ಆಯಿ ನನ್ನ ಗಂಡ ಹುಲಿಗೆ ಹಿಡ್ದಾನಂತೇಳಿ ನಮ್ಮೂರು ಗೌಡ್ರು ಪಂಚರು ಕಲ್ತು ಆ ಹನ್ನೊಂದು ತೊಲಿ ತೋಡೆ ಹಾಕ್ಯಾರ, ಅಂಥ ಹುಲಿಗೆ ಹಿಡ್ದವ್ನಿ ನಾಯಿ ಹಿಡ್ದಿನ ಅಂತೇಳಿ ನಮ್ಮಪ್ಪ ನಮ್ಮ ತವ್ರ ಮನೆಯವ್ರು ಯಾಡ್ ಹಾಕ್ಯಾರ ಅಂದಳು. ಹಾಂ, ಎಷ್ಟು ಎಷ್ಟು ಮಜಾ ಅದಲ್ರಿ. ಹ್ಞೂ ಇಂಥ ಮಂದಿ ಒಳಗೆ ಭಾಳ ಅದ. ಅದಕ್ಕಾಗಿ ಬಹುತೇಕ ನೀವು ಕೇಳ್ತೀನಂದ್ರೆ ನಾ ಸಮಯ ನೋಡವಲ್ಲ.
ನಮಗೆ ಸಿದ್ದರಾಯ ಗೌಡ್ರು ನಾನು ಏಳು ದಿನ ಇರೋಕ್ಕಾಗಲ್ರಿ ಅಂದನ. ಒಟ್ಟ ನೀವು ಏನು ಹೇಳಬೇಡ್ರಿ, ಒಟ್ಟು ಬರ್ಬೇಕ್ರಿ ಅಂದ್ರೆ ಅವ್ರು. ಹ್ಞೂ, ಬಹುತೇಕ ನಾ ಡೊಳ್ಳಿನ ಪದಕ್ಕೆ ಬರ ಯಾವಾಗಾರ ಒಂದು ದಿನ ಎರಡು ದಿನ, ಪುರಾಣ ಒಂದು ದಿನ ಎರಡು ದಿನ ಮಾಡೋರು. ಖರೆ ಏಳು ಏಳು ದಿನ ಅಂದ್ರೆ ನಮಗೆ ವಾಜ್ಯ ಹೋಗ್ತದ್ರಿ ವಲ್ ಅಂದೆವು. ಇಲ್ರಿ ನೀವು ಬರ್ಬೇಕಂತಂದ್ರು. ಟೈಮ್ ಎಟ್ಟತ್ತು ಕೇಳಿದೆ, ಒಂದೇ ಗಂಟೆ ಮಾಡಿರಿ ನೀವು ಅಂದರು. ನಾ ಅಂದೆ ಇಪ್ಪತ್ನಾಲ್ಕು ತಾಸು ನನಗೆ ಇಟ್ಕೊಂಡು ಒಂದೇ ತಾಸು ಮಾಡ್ಲಕಚ್ಚರಿ ಹೆಂಗ್ರಿ ಅಂದನ. ಹ್ಞೂ, ಇಲ್ರಿ ನಮ್ಮ ಮಂದಿಗೆ ಅಟ್ಟೆ ಸಾಕ್ರಿ ಅಂದ. ಇಲ್ಲ ನಿಮ್ಮ ಮಂದಿಗೆ ಅಟ್ಟೆ ಸಾಕಿದಿರ್ಬೇಕಾರೆ ನನಗೆ ಅಟ್ಟು ಸಾಕಾಗಲ್ಲ ಅಂದನ. ಹಾಂ, ನ ನಮ್ಮವ್ವ ಖುಷಿಯಾಗ್ಯದ, ಭಾಳ ಸಂತೋಷ ಇರಲಿ. ತಾವು ಕೇಳುವಂಥ ವಿಚಾರದ ಅದಕ್ಕಾಗಿ ಜಯಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಇದು ವಿಷಯ ಗುರು ಶಿವ ಹರಪೂಜೆ ಗುರು ಶಿವ. ಅಗಳೆತ್ತ ಮುಂದೆ ಹೇಳಿದೆ ಲಕ್ಷಣ ಸಿದ್ಧಲಿಂಗ ಗುರು ಸಿದ್ಧಲಿಂಗ ಶಿಷ್ಯ ಅರಿಕೇರಿ ಸಿದ್ದಪ್ಪನ ಜೈಲಿನೊಳಗಿಂದ ಬಿಡಿಸದ ಅಂತೇಳಿ. ಅವ ಅರಿಕೇರಿ ಸಿದ್ದಪ್ಪ ಮಹಾರಾಜ್ ಎಂಥ ಶರಣಾದ ಅಂತ ಕೇಳಿದ್ರೆ ಲಚ್ಚಾಣ ಸಿದ್ಧಲಿಂಗ ಗುರು ಸಿದ್ಧಲಿಂಗನ ಸೇವಾ ಮಾಡಿ ದೀಕ್ಷೆ ಪಡ್ಕೊಂಡು ಹೊಳ್ಳಿ ಇವ ಎಂಥ ಶರಣ ಆದ ಅಂತ ಕೇಳಿದ್ರೆ ಭಕ್ತರಿಗೆ ಕ ಪಂಕ್ತಿ ಕೂತಾಗ ಅರಕೆರೆ ಗುಡ್ಡದಾಗ ನೀವು ನೋಡ್ರಿ ಏನೋ ಅರಕೆರೆ ಗುಡ್ಡ ಎಷ್ಟು ಮಂದಿ ನೋಡ್ರಿ ಕೈ ಹತ್ರ ನೋಡುನಿ, ಭಾಳ ಸಂತೋಷ. ಅರಕೆರೆ ಗುಡ್ಡದ ಜಾತ್ರೆ ಪ್ರಾರಂಭ ಮಾಡಿದವರು ಮೊದಲನೇದಾಗಿ ಅದು ಯಾರಾದರೂ ಇದ್ರೆ ಅರಕೆರೆ ಸಿದ್ದಪ್ಪ ಮಹಾರಾಜರು. ಸಿದ್ದಪ್ಪ ಮಹಾರಾಜರು ಚಟ್ಟಿ ಜಾತ್ರೆ ಪ್ರಾರಂಭ ಮಾಡಿದ್ರು. ಒಂದು ಸಂಕಲ್ಪ ಮಾಡ್ದವ ಏನಂತ, ಚಟ್ಟಿ ಜಾತ್ರೆ ಮಾಡಬೇಕು, ಮಾದಣ್ಣ ಮಲಕಾರ ಸಿದ್ದನ ಬೆಟ್ಟಿ ಕೂಡಿಸ್ಬೇಕು, ಚಟ್ಟಿ ಜಾತ್ರೆ ಬಂದು ಭಕ್ತರಿಗೆಲ್ಲ ತುಪ್ಪ ಕರಿಗಡ್ಬೋದು ಊಟ ಇಡಬೇಕಂತೇಳಿ ವಿಚಾರ ಮಾಡ್ದ. ತುಪ್ಪ ಕರಿಗಡ್ಬೋದು ಊಟಿಟ್ಟ ಜಾತ್ರೆ ನಡೆಸಿಬಿಟ್ಟ. ಭಕ್ತರೆಲ್ಲ ಬಂದವರಿಗೆಲ್ಲ ಸಲಾಂದಕ್ಕೆ ಪಂಕ್ತಿ ಕೂಡಿಸದ, ಎಲ್ಲರಿಗೆ ಕರಿಗಡಬ ಸಾಕಾಗಟ್ಟು ಉಳಿದು ಆದ್ರ ತುಪ್ಪ ಅರ್ಧ ಮಂದಿಗೆ ಆಯಿತು, ಅರ್ಧ ಮಂದಿಗೆ ಕಂಬಿತ್ತು. ಅವಾಗ ಸಿದ್ದಪ್ಪ ಮಹಾರಾಜ ತಾನ, ಹೇ ಭಗವಂತ ಅಪ್ಪ ತುಪ್ಪ ಕರಿಗಡ್ಬೋದು ಊಟ ಬೇಕತ್ತಿಟ್ಟಿನಿ, ಅರ್ಧ ಮಂದಿಗೆ ತುಪ್ಪ ಆಯಿತು, ಇನ್ನ ಅರ್ಧ ಮಂದಿಗೆ ಕಂಬಿತ್ತಲ್ಲ, ಮತ್ತು ಇನ್ನು ಹ್ಯಾಂಗ ನನ್ನ ನಂದು ಇಲ್ಲಿ ಮಾನ ಅಪಮಾನ ಹರಾಜಾಗ್ತದ, ಇದಕ್ಕೆಲ್ಲ ನೀನೇ ನೋಡು ಸಿದ್ಧ ಅಂಥೇಳಿ ಶೀತಾಳ ಬಿಂದಿಗೆ ದಿನನಿತ್ಯ ಪೂಜಾ ಕೊಯ್ಯುವಂಥ ಶೀತಾಳ ಬಿಂದಿಗೆ ತಗೊಂಡು ಬಾವಿ ಒಳಗಿನ ನೀರು ತಂದು ಇದು ಮಾನ ಅಪಮಾನ ನಿಂದೇ ಸಿದ್ಧ ಅಂಥೇಳಿ ಕುತ್ತ ಭಕ್ತರ ತಾಟಿನೊಳಗೆ ಕರಿಗಡಬದೊಳಗೆ ನೀರು ನೀಡಿದ್ರೆ ತುಪ್ಪಾಗಿ ಬಿಟ್ಟಿಂತ ತುಪ್ಪಾಗಿ ಬಿಟ್ಟಿತ್ತು.
ಇದು ಗುರುಕೃಪ. ಅಷ್ಟೇ ಅಲ್ಲ, ಅರಕೇರಿ ಸಿದ್ದಪ್ಪ ಮಹಾರಾಜ್ ಎಂಥ ಎಂಥವ್ರು ಅಂತ ಕೇಳಿದ್ರೆ ಇದೊಂದು ಮಾತು ಹೇಳ್ತೀನಿ, ತಾವು ಲಕ್ಷ್ಯ ಇಟ್ಕೋರಿ. ಇಲ್ಲಿ ಬೆಳಗಾವಿ ಜಿಲ್ಲಾ ಶೇಗಿ ಹುಣಸಿ ಅಂತೇಳಿ ಬರ್ತೈತಿ. ಆ ಶೇಗಿ ಹುಣಸಿಗೆ ಒಮ್ಮ ಬಬಲಾದಿ ಸದಾಶಿವ ಮುತ್ಯ ಹೋಗಿದಂತ. ಆಗಿನ ಮಹಾತ್ಮರು ಶರಣರು ಹೆಂಗೆ ಇದ್ರಂತ ಕೇಳಿದ್ರೆ, ಮೊದಲು ಬಂದು ಊರು ಹನುಮಂದಿ ಅವ್ರು ಗುಡ್ಯಾಗ ಕುಂದಿರ್ತೀರಿ ಪ್ರಥಮ ಬಂದು. ಈಗಿನ ಮಹಾತ್ಮರು ಶರಣರು ಹಂಗಲ್ಲ. ಒಂದು ಹತ್ತು ಸಾವಿರ ರೂಪಾಯಿ ನಮ್ಮ ಗೌಡ್ರಂತವ್ರು ದಕ್ಷಿಣ ಕೊಡ್ತಿದ್ರಂದ್ರೆ ಅವ್ರ ಮನೆಗೆ ಹೋತಾವ ಸ್ಕಾರ್ಪಿಯೋ ಗಾಡಿ. ಹ್ಞೂ, ನಮಗೆ ಒಂದು ಐದು ಸಾವಿರ ಕೊಡ್ತೀನಿ ಅಂದ್ರೆ ನಾವು ನಿಮ್ಮ ಮನೆಗೆ ಬರ್ತೇವೆ, ಗುಡಿ ನೋಡಂಗಿಲ್ಲ, ನಾವು ದರ್ಶನ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಆಗಿನ ಮಹಾತ್ಮರು ಹಂಗಿದ್ದಿದ್ದಿಲ್ಲ. ಹೆಂಗಿದ್ರು ಅಂತ ಕೇಳಿದ್ರೆ, ಮೊದಲ ಬಂದು ಊರು ಹನುಮಂದೇವ್ರ ಗುಡಿಯಾಗ ಕುಂದ್ರೋದು. ಹನುಮಂದೇವ್ರ ಗುಡಿಯಾಗ ಬಂದು ಕೂತ್ರಂದ್ರೆ ಯಾರು ಭಕ್ತರು ಕರ್ಕೊಂಡು ಹೋಗ್ತಾರ ಅವ್ರ ಮನೆಗೆ ಹೋಗ್ತಿದ್ರು. ಬಬಲಾದಿ ಸದಾಶಿವ ಮುತ್ತೆ ಶೇಗಿ ಹುಣಸಿಗೆ ಹೋದ. ಶೇಗಿ ಹುಣಸಿಗೆ ಹೋದ, ಎಲ್ಲರೂ ಊರು ಜನ ಗುರುತಾಯ್ತು, ಬಬಲಾದಿ ಸದಾಶಿವ ಮುತ್ಯ ನಮ್ಮ ಊರಿಗೆ ಬಂದಾನಂತೇಳಿ ಗುರುತಾಯ್ತು. ಎಲ್ಲರೂ ಹೋಗೋರು, ನಮಸ್ಕಾರ ಮಾಡೋರು, ದಕ್ಷಿಣ ಕೊಡೋರು, ತಮ್ಮ ತಮ್ಮ ಮನೆ ಕಡೆಗೆ ಹೋಗೋರು. ಆ ಊರಾಗ ಒಬ್ಬ ಪಂಚಾಳ ಬಡಿಗೆ ಇದ್ದ. ಬಡಿಗೆ ತಿಳ್ಕೊಂಡ ಎಲ್ಲರೂ ಬರ್ತಾರ, ಆ ಮುತ್ಯಾಗ ನಮಸ್ಕಾರ ಮಾಡ್ತಾರ, ಆ ದಕ್ಷಿಣ ಇಡ್ತಾರ, ತಮ್ಮ ತಮ್ಮ ಮನೆ ಕಡೆ ಹೋಗ್ತಾರ. ಬಬಲಾದಿ ಸದಾಶಿವ ಮುತ್ಯ ನಮ್ಮ ಊರಿಗೆ ಬಂದಾನಂದ್ರೆ ಅವನ ಪಾದ ನನ್ನ ಮನ್ಯಾಗ ಹಾಯ್ಕೋಬೇಕು, ಅವರಿಗೆ ಪ್ರಸಾದ ಮಾಡಿಸ್ಬೇಕಂತ ಇಚ್ಛಾ ಮಾಡ್ದ. ಇಚ್ಛಾ ಮಾಡಿ ತನ್ನ ಮನೆಗೆ ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ಬಬಲಾದಿ ಸದಾಶಿವ ಅಪ್ಪಗ ಪಾದಪೂಜೆ ಮಾಡ್ದ, ಪ್ರಸಾದ ಮಾಡಿಸದ, ದಕ್ಷಿಣ ಕೊಟ್ಟ. ಅವಾಗ ಸದಾಶಿವ ಮುತ್ಯ ಅತ್ತಾನ, ಬಡಿಗ್ಯಾ ನಾ ಇನ್ನು ಬರ್ತೀನಿ ಅಂದ. ಆಯ್ತ್ರಿಯಪ್ಪ ನಡೀರಿ ಅಂಥೇಳಿ ಗಂಡ ಹೆಂಡತಿ ಬಾಗಿಲು ಹೊರಗೆ ಬಂದು ಕಳ್ಸಲಿಕ್ಕೆ ಬಂದಾರ. ಮನೆ ಬಾಗಿಲು ಬಿಟ್ಟು ಹತ್ತು ಮಾರ ಅಂಗಳದಾಗ ಹೋಗಿ ಬಡಿಗೆನ ಮನೆಗೆ ತಿರುಗಿ ನೋಡಿದ್ರಂತ ಸದಾಶಿವ ಮುತ್ಯರು. ಅವಾಗ ಬಡಿಗ್ಯಾಗ ಒದರ್ತಾರೆ, ಏ ಬಡಿಗ್ಯಾ, ಏ ಬಡಿಗ್ಯಾ, ಯಾಕೆಪ್ಪ? ಏನಿಲ್ಲ ಮಗನ, ನಿನಗೊಂದು ದೊಡ್ಡ ಆತಂಕ ಅದಲ್ಲೋ ಅಂದರು. ಏನದಪ್ಪ ಅಂದ. ಏನಿಲ್ಲ ಮಗನ, ಉಗಾದಿ ಹಬ್ಬದ ದಿನ ಹಗಲು ಬಾರಾಕ ನಿನ್ನ ಮನೆಗೆ ಬೆಂಕಿ ಬೀಳೋದಲ್ಲೋ. ಉಗಾದಿ ಹಬ್ಬದ ದಿನ ಹಗಲು ಬಾರಾಕ ನಿನ್ನ ಮನೆಗೆ ಬೆಂಕಿ ಬೀಳೋದಲ್ಲೋ. ಅವಾಗ ಬಡಿಗ್ಯಾಗ ಹೆಂಗಾಗಿರ್ಬೇಕ್ರಿ? ಹಿಂಗಂದ್ರೆ ಯಾರೇ ಕರ್ಕೊಂಡು ಬಂದಿರೇನು ಮನೆಗೆ ಮಾತ್ಮರಿ ಕರ್ಕೊಂಡು ಬಂದಿರಿ? ಇಲ್ಲ. ಬಡಿಗ್ಯಾಗ ಮುಗುಲ್ ಹರಿದ ಮೈ ಮೇಲೆ ಬಿದ್ದಂಗಾಯ್ತು. ಗಂಡ ಹೆಂಡತಿ ಅತ್ತಾರ, ಬಬಲಾದಿ ಸದಾಶಿವ ಮುತ್ಯ ಕರಿ ನ್ಯಾಲಿಗೆ ಅವ ಋಷಿ ಆಡಿದ ಮಾತ ಹುಷಿ ಹೋಗಂಗಿಲ್ಲ ಅಂತ ಹೇಳ್ತಾರ. ಮತ್ತು ಅಂಥ ಮಾತು ಆಡಿ ಹೋದ್ರು ನಮ್ಮದು ಎಂಥ ಹಣಿ ಬರ ಅಂತೇಳಿ ಗಂಡ ಹೆಂಡತಿ ಮನ್ಯಾಗ ಹೋಗಿ ಉಪವಾಸ ಅಳ್ಕೋತ ಮೂರು ದಿವಸ ಉಪವಾಸ ಮನ್ಕೊಂಡ್ರು.
ಅವಾಗ ಮುಂದೆ ಮೂರು ದಿವಸ ಆದ ಬಳಿಕ ಇವರು ಬಬಲಾದಿ ಸದಾಶಿವ ಮುತ್ಯ ಹೋಗಿದ್ದ. ಮುಂದೆ ಮೂರು ದಿನ ಆದ ಬಳಿಕ ಇವರು ಅರಕೇರಿ ಸಿದ್ದಪ್ಪ ಮಹಾರಾಜರು ಇವರು ಲೋಕ ಸಂಚಾರ ಮಾಡ್ಕೋತ ಮಾಡ್ಕೋತ ಇವರು ಶೀಗಿ ಹುಣಸಿಗೆ ಬಂದರು. ಬಂದು ಇವ್ರು ಹ್ಯಾಂಗೆ ಸದಾಶಿವ ಮುತ್ಯ ಬಂದು ಹನುಮಂದೇವ್ರ ಗುಡ್ಯಾಗ ಕೂತಿದಲ್ಲ, ಹಂಗೆ ಇವರು ಬಂದು ಹನುಮಂದೇವ್ರ ಗುಡ್ಯಾಗ ಕೂತರು. ಊರಾನ ಜನರಿಗೆ ಗುರುತಾಯ್ತು, ಹಿಂಗೆ ಅರಕೇರಿ ಸಿದ್ದಪ್ಪ ಮಹಾರಾಜ ಬಂದಾನಂತ ಗುರುತಾಯ್ತು. ಅವಾಗ ಊರಾನ ಜನ ಎಲ್ಲ ಅಂಜಾಡ್ಲಕತ್ತು. ಅಲ್ಲ, ಮೂರು ದಿವಸದ ಹಿಂದೆ ಬಬಲಾದಿ ಸದಾಶಿವ ಮುತ್ಯ ಬಂದಿದ, ಆ ಬಡಿಗ್ಯಾನ ಮನೆಗೆ ಕರ್ಕೊಂಡು ಹೋಗೋಣ, ಅವನ ಮನೆಗೆ ಬೆಂಕಿ ಹತ್ತಲಿ ಅಂದಾರ. ಮತ್ತು ಇವ್ರು ಯಾನಾರೆ ಅಂದ್ರೆ ಅಂದ್ರೆ ಹ್ಯಾಂಗ? ಊರಾನ ಜನ ಅಂಜಾಡ್ಲಕತ್ತು. ಅಂಜಾಡ್ಕೋತ ದೂರಿಂದ ಹೋಗೋರು ನಮಸ್ಕಾರ ಮಾಡೋರು, ದಕ್ಷಿಣ ಇಟ್ಟು ಮನೆ ಕಡೆ ಹೋಗ್ಲಕತ್ತರು. ಅವಾಗ ಬಡಿಗೆ ಬಡಿಗೆನ ಹೆಂಡ್ತಿಗೆ ಜನ ದ್ರಸ್ತಾಗ ಹೊಂಟು ಮಾತಾಡ್ಕೋತ ಹೊಂಟಿತ್ತು. ಹಿಂಗೆ ಅರಕೇರಿ ಸಿದ್ದಪ್ಪ ಮಹಾರಾಜ ಬಂದಾನ, ಹನುಮಂದಿ ಅವ್ರ ಗುಡ್ಯಾಗ ಕೂತಾನತ್ ಮಾತಾಡ್ಕೋತ ಹೊಂಟಿತ್ತು. ಇವರಿಗೆ ಗಂಡ ಹೆಂಡ್ತಿ ಮನ್ಕೊಂಡಲ್ಲಿ ಕಿವಿಗೆ ಬಿತ್ತು. ಅವಾಗ ಬಡಿಗೆ ಅತ್ತಾನ ಹೆಂಡ್ತಿಗೆ, ಏಯ್ ಏಯ್ ಅಂದ. ಯಾಕ್ರಿ? ಏನಿಲ್ಲ, ಮತ್ತು ಅರಕೇರಿ ಸಿದ್ದಪ್ಪ ಮಹಾರಾಜ ಬಂದಾನಂತ, ಮತ್ತು ಅವನಿಗೆ ನಮ್ಮ ಮನೆಗೆ ಕರ್ಕೊಂಬರ್ತೀನಿ, ನೀ ಎದ್ದು ಮನೆ ಸಾರಿಸಿ ಮೀಸಲು ನೀರ ತಂದು ಪ್ರಸಾದಕ್ಕೆ ಮಾಡಂದಾಗ ಅವಾಗ ಅಕ್ಕಿ ಅತ್ತಾಳ, ಪುಣ್ಯಾತ್ಮ, ಮೂರು ದಿವಸದ ಹಿಂದೆ ಬಬಲಾದಿ ಸದಾಶಿವ ಮುತ್ಯ ಬಂದಿದ, ನಿಮ್ಮ ಮನೆಗೆ ಬೆಂಕಿ ಹತ್ತಲಿ ಅಂತ ಹೇಳಿ ಹೋಗ್ಯಾನ, ಮತ್ತು ಇವ ಏನಾರೇ ಅಂದ್ರೆ ಹೆಂಗೆ? ಅವಾಗ ಮಾತಾನ, ಏಯ್ ಹಣಿ ಬರ ಕತಿ ಹರಿ ಬ್ರಹ್ಮಗೆ ಬಿಟ್ಟಿಲ್ಲ, ನಮ್ಮ ಹಣಿ ಬರದಾಗ ಏನು ಬರ್ದದ ಅದು ಆಗೋದು ತಪ್ಪಲ್ಲ, ಏನು ಇದ್ದಂಗೆ ಆಗ್ಲಕ್ಕ ನೀ ಏಳು ಎದ್ದು ಅಡಿಗೆ ಮಾಡು ಅಂದಾಗ ಹೆಂಡ್ತಿ ಎದ್ದು ಅಡಿಗೆ ಮಾಡಿದಳು. ಇವ ಬಡಿಗೆ ಹನುಮಂದೇವ್ರ ಗುಡಿಗೆ ಹೋದ. ಅರಕೇರಿ ಸಿದ್ದಪ್ಪ ಮಹಾರಾಜರು ಕೂತಿರು. ಅವಾಗ ಕೇಳ್ತಾನ, ಅಪ್ಪ ಗುರುಗಳೇ ನಮಸ್ಕಾರ ರೀ. ಹಾಂ ನಮಸ್ಕಾರಪ್ಪ. ಯಪ್ಪ ನೀವು ನನ್ನ ಮನ್ಯಾಗ ಪ್ರಸಾದ ಮಾಡಿ ಬರಕತ್ರಿ, ಪಾದ ಹಾಕಿ ಬರಕತ್ರಿ ನಡ್ರಿ ಅಂದಾಗ ಅವಾಗ ಸಿದ್ದಪ್ಪ ಮಹಾರಾಜರ ತಾರ ನಡಿ ಮಗನ ಅಂತೇಳಿ ಮನೆಗೆ ಹೋದರು. ಪ್ರಸಾದ ಮಾಡಿಸದ, ಪಾದ ಪೂಜೆ ಮಾಡ್ಕೊಂಡ, ದಕ್ಷಿಣ ಕೊಟ್ಟ. ಅವಾಗ ಅರಕೇರಿ ಸಿದ್ದಪ್ಪ ಮಹಾರಾಜರ ತಾರ, ಬಡಿಗ್ಯಾ ನಾ ಇನ್ನು ಬರ್ತೀನಿ ಅಂಥೇಳಿ ಬಾಗಿಲು ಒಳಗಿಂದ ಹೊರಗೆ ದಾಟಿದ್ರು. ಎಲ್ಲಿ ಬಬಲಾದಿ ಸದಾಶಿವ ಮುತ್ಯ ನಿಂತಿದಲ್ಲ ಅದೇ ಜಾಗದಾಗ ಇವರು ಅರಕೇರಿ ಸಿದ್ದಪ್ಪ ಮಹಾರಾಜರು ನಿಂತು, ಬಡಿಗ್ಯಾ ನಾ ಇನ್ನು ಬರ್ತೀನಿ ಅಂಥೇಳಿ ಇನ್ನು ಹೋಗ್ಬೇಕತ್ತಿರು. ಗಂಡ ಹೆಂಡತಿ ತಲಬಾಕಲ ಮಾರಿ ಮುಂದೆ ನಿಂತು ಕಣ್ಣಾಗ ನೀರು ತಂದು ದುಃಖ ಮಾಡಿ ಅಳ್ಳಕತ್ತರು, ದುಃಖ ಮಾಡಿ ಅಳ್ಳಕತ್ತರು. ಕೇಳ್ತಾನ, ಬಡಿಗ್ಯಾ ಏ ಬಡಿಗ್ಯಾ ಮಗನ, ಮನೆಗೆ ಮಾತ್ಮರ್ ಬಂದ್ರ ಅಳ್ತಾರೇನು ಮಗನ, ದುಃಖ ಮಾಡ್ತಾರೇನು ಮಗನ, ಏನಾಗ್ಯದ ಯಾಕೆ ಅಳ್ಳಕತ್ತಿ ಅಂದಾಗ, ಯಪ್ಪ ನೀ ಬಂದಿ ಅಂತ ನಾ ಅಳ್ಳಕತ್ತಿಲ್ಲ, ನನಗೆ ದುಃಖ ಯಾಕಾಗ್ಯದಂದ್ರೆ ಮೂರು ದಿವಸದ ಹಿಂದೆ ಬಬಲಾದಿ ಸದಾಶಿವ ಮುತ್ಯ ಬಂದಿದ, ಉಗಾದಿ ಹಬ್ಬದ ದಿನ ಹಗಲು ಬಾರಾಕ ನಿನ್ನ ಮನೆಗೆ ಬೆಂಕಿ ಹತ್ತದ ಅಂತೇಳಿ ನೀ ನಿತ್ತ ಜಾಗದಾಗ ಹೇಳಿ ಹೋಗ್ಯಾನ, ಅದಕ್ಕಾಗಿ ನಮಗೆ ದುಃಖ ಆಗ್ಯದ.
ಅವಾಗ ಇವ್ರೇನು ಅನ್ಬೇಕು, ಇವ್ರೇನು ಅನ್ಬೇಕು, ಅವ್ರು ಹೇಳಿದೆ ಕರೆ ಅದ ಮಗನ ಅಂದ್ರೆ. ಹಿಂಗಾದ್ರೆ ಯಾರೇ ಕರ್ಸ್ಕೋತೀರೇನು ಮಾತ್ಮರಿ ಮನೆಗೆ? ಕರ್ಸ್ಕೊಲ್ಲ. ಅವಾಗ ಯಪ್ಪ ಹ್ಯಾಂಗ ಕರೆಯದ ಅಂತೇಳಿ ಗಂಡ ಹೆಂಡ್ತಿ ಅಳ್ಳಕತ್ರು. ಅವಾಗ ಹೇಳ್ತಾನ, ಮಗನ ಬಬಲಾದಿ ಸದಾಶಿವ ಮುತ್ತೆ ಹೇಳಿದ ಕರೆಯದ. ಯಾಕ? ನಿಂದು ಹಿಂದಿನ ಜನ್ಮದ ಪ್ರಾರಬ್ಧದ ಕರ್ಮದ ಅದು ಅವ್ರಿಗೆ ಗೊತ್ತಾಗಿ ಈ ಜನ್ಮದೊಳಗೆ ನಿನ್ನ ಮನೆಗೆ ಬೆಂಕಿ ಬೀಳದತ್ ಯಾಕೆ ಹೇಳ್ಯಾರ ಅಂದ್ರೆ, ಉಗಾದಿ ಹಬ್ಬದ ದಿನ ನಿನ್ನ ಮನೆಗೆ ಬೆಂಕಿ ಬೀಳುತ್ತದ, ನಿನ್ನ ಮನೆ ಒಳಗಿರ್ತಕ್ಕಂಥ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಹಾಂಡೆ ಬಾಂಡೆ ಒಯ್ದು ಮತ್ತೊಬ್ಬರ ಮನ್ಯಾಗ ಇಡ್ಲಿ ಅಂತೇಳಿ ನಿನಗೆ ಮುನ್ನೆಚ್ಚರಿಕೆ ಕೊಟ್ಟು ಹೋಗ್ಯಾರ. ಯಪ್ಪ ಅಂಥದ್ದು ನಾ ಏನು ತಪ್ಪು ಮಾಡಿದ, ಅಂಥದ್ದು ಅಲ್ಲದ ಕೆಲಸ ನಾ ಏನು ಮಾಡಿದ, ನನ್ನ ಮನೆಗೆ ಯಾಕೆ ಬೆಂಕಿ ಬೀಳ್ತದಂದ. ಅವಾಗ ಸಿದ್ದಪ್ಪ ಮಹಾರಾಜರು ಹೇಳ್ತಾರೆ, ಮಗನ ಬಡಿಗ್ಯಾ, ಹಿಂದಿನ ಜನ್ಮದೊಳಗಿನ ಪ್ರಾರಬ್ಧದ ಕರ್ಮ ಈ ಜನ್ಮದೊಳಗೆ ನಿನ್ನ ಮನೆಗೆ ಬೆಂಕಿ ಬೀಳದದ. ಯಪ್ಪ ಹಿಂದಿನ ಜನ್ಮದೊಳಗಿನ ನನಗೇನು ಗುರುತು ತಂದೆ, ನಾ ಮಾನವ, ನನಗೇನು ಗುರುತಂದಾಗ ಅವಾಗ ಅರಕೇರಿ ಸಿದ್ದಪ್ಪ ಮಹಾರಾಜರು ಹೇಳ್ತಾರೆ, ಬಡಿಗ್ಯಾ ಹಿಂದಿನ ಜನ್ಮದಾಗ ನೀ ಮನುಷ್ಯಾಗಿ ಹುಟ್ಟಿ ಬಂದಿದ್ದಿ, ಮಾನವಾಗಿ ಹುಟ್ಟಿ ಬಂದಿದ್ದಿ. ನೆರವಲ್ದವ ಜ್ವಾಳ ಕೊಯ್ದು ಗೂಡು ಒಟ್ಟಿದ್ದ, ಶಂಬೋರ್ ಚೀಲ ಜ್ವಾಳ ಆತಿತ್ತು ಮಗನ. ಅದನ್ನ ಜ್ವಾಳ ನೋಡಿ ಅವ ನೆರವಲ್ದ ಒಂದು ನೋಡಿ ನೀನು ಸಹಿಸ್ಕೋದ ಅಲ್ಲರ ಬಟ್ಟಿಗೆ ಅವ ಮನೆಗೆ ಹೋದಾಗ ಅವನ ಗೂಡಿಗೆ ಬೆಂಕಿ ಇಟ್ಟಿದ್ದಿ ಮಗನ. ಅದೇ ಜನ್ಮದ ಬೆಂಕಿ ಈ ಜನ್ಮದ ನಿನ್ನ ಮನೆಗೆ ಬೀಳದದ. ಅದೇ ಜನ್ಮದ ಬೆಂಕಿ ಈ ಜನ್ಮದ ನಿನ್ನ ಮನೆಗೆ ಬೀಳದಂದಾಗ ಅವಾಗಪ್ಪ ಹಿಂದೆ ನಾ ಏನು ಮಾಡಿ ನನಗೆ ಗೊತ್ತಿಲ್ಲ ಭಗವಂತ, ಇದು ಹೆಂಗೆ ಮಾಡಲಿ ಅಂತೇಳಿ ಕಣ್ಣಾಗ ನೀರು ತಂದು ಗಂಡ ಹೆಂಡತಿ ಅಳ್ಳಾಕತ್ತಾರ. ಅವಾಗ ಸಿದ್ದಪ್ಪ ಮಹಾರಾಜರು ಹೇಳ್ತಾರೆ, ಬಡಿಗ್ಯಾ ಅಳಬ್ಯಾಡ, ದುಃಖ ಮಾಡಬ್ಯಾಡ, ನಾ ಹೇಳ್ದಂಗೆ ಮಾಡು. ಏನು ಮಾಡಲಿಪ್ಪ? ಏನಿಲ್ಲ, ಉಗಾದಿ ಹಬ್ಬದ ದಿನ ನಿನ್ನ ಮನೆ ಬೆಂಕಿ ಹತ್ತೋದು ಖರೆ ಅದ, ಶ ಬಬಲಾದ ಸದಾಶಿವಮೂರ್ತಿ ಹೇಳ್ದಂಗೆ ಖರೆ ಅದ. ನಿನ್ನ ಮನೆ ಬೆಂಕಿ ಹತ್ತಂದ್ರೆ ನೀ ಏನು ಅಳ ಅಳಬ್ಯಾಡ, ದುಃಖ ಮಾಡಬೇಡ. ಮುಮ್ಮೆಟ್ಟು ಗುಡ್ಡದ ಕಡೆ ಮುಖ ಮಾಡಿ ನಿನ್ನ ಮನೆ ಬೆಂಕಿ ಹತ್ತಿದ ಕೂಡಲೇ ಮುಮ್ಮೆಟ್ಟು ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧ ಅಂತೇಳಿ ಕೂಗಿಬಿಡು ಮಗನ, ನಿನ್ನ ಮನೆಗೆ ಮಳಿ ಕೊಟ್ಟು ಬೆಂಕಿ ಆರಿಸ್ತೀನಿ ಅಂತ ಹೇಳಿದ್ರು. ಬೆಂಕಿ ಆರಿಸ್ತೀನಿ ಅಂತ ಹೇಳಿದ್ರು. ಅವಾಗ ಮುಂದೆ ಉಗಾದಿ ಹಬ್ಬ ಬತ್ತು, ಹಗಲು ಬಾರಕ್ಕೆ ಬೆಂಕಿ ಬೀಳ್ತದ ಅಂತ ಹೇಳ್ಯಾರ. ಯಾವಾಗ ಬೀಳ್ತದೆ ಯಾವಾಗ ಬೀಳ್ತದೆ ಅಂತೇಳಿ ಗಂಡ ಹೆಂಡತಿ ಅಲ್ಲದೆ ಇಡೀ ಊರು ಜನ ಕಾಯ್ಕೋತ ನಿಂತು ಬಿಟ್ಟದ. ಉಗಾದಿ ಹಬ್ಬದ ದಿನ ಕರೆಕ್ಟ್ ಹನ್ನೆರಡು ಹನ್ನೆರಡು ಗಂಟೆ ಬಾರ ಆಗಿ ಬಿಡ್ತು. ಆ ಬಡಿಗೆನ ಮನೆಗೆ ಬೆಂಕಿ ಬಿತ್ತು. ಅವಾಗ ಗಂಡ ಹೆಂಡತಿ ಸಿದ್ದಪ್ಪ ಮಹಾರಾಜ್ ಹೇಳಿದ ಮಾತು ನೆನಪಾಯ್ತು. ಮುಮ್ಮೆಟ್ಟು ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧ ಅಂತೇಳಿ ಕೂಗಿ ಬಿಟ್ರು. ಸಿದ್ದಪ್ಪ ಮಹಾರಾಜರು ಗುಡದಾಗ ಕೂತು ತನ್ನ ಹೆಗಲ ಮೇಲಿನ ಜಾಡಿ ಬೀಸಿ ಬಿಟ್ರು. ಮಳಿ ಕೊಟ್ಟು ಅವನ ಮನೆ ಬೆಂಕಿ ಆರಿಸಿ ಬಿಟ್ರು.
ಶಿವ ಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಮಳಿ ಕೊಟ್ಟು ಬೆಂಕಿ ಆರಿಸಿ ಬಿಟ್ರು.
ಯಾರು ನೆರಮನೆಯವ್ರು ಆರಿಸಿದ್ರೇನು, ಆಜು ಬಾಜುದವ್ರು ಆರಿಸಿದ್ರೇನು, ಆರ್ಸಕ್ಕಾತಿತ್ತನು? ಇಲ್ಲ. ಯಾರು ಆರಿಸಿದ್ರು ಅಂತ ಕೇಳಿದರೆ ಸಾಕ್ಷಾತ್ ಗುರು ಸಿದ್ದಪ್ಪ ಮಹಾರಾಜರು ಬಡಿಗೆನ ಮನೆಗೆ ಹತ್ತಿರ್ತಕ್ಕಂಥ ಬೆಂಕಿ ಆರಿಸರು. ಏನ ಕಾರಣ ಐತಿ ಅಂತ ಕೇಳಿದರ ಆ ಬಡಿಗೆ ಬಡಿಗೆನ ಹೆಂಡತಿ ಮಾಡುವಂಥ ಗುರು ಸೇವಾ, ಗುರು ಭಕ್ತಿ, ಗುರು ಚಿಂತನ, ಇದರ ಸಲುವಾಗಿ ಅವನಿಗೆ ಬಂದಿರತಕ್ಕಂಥ ಬಂಧನವನ್ನು ಬಯಲಾಗಿ ಹೋಯಿತು. ಅದಕ್ಕಾಗಿ ಆತ್ಮೀಯ ಬಂಧುಗಳೇ, ಮೂರು ದಿವಸಗಳ ಪರ್ಯಂತರವಾಗಿ ವಿಷಯ ಏನು ನಡೆಸಿಕೊಂಡು ಬಂದೇವಂದ್ರೆ ಹರಪೂಜೆ ಗುರು ಸೇವಾ ಎರಡು ವಿಷಯ. ನಾಳೆನೇ ದಿವಸ ವಿಷಯ ಯಾವುದು ಅಂತ ಕೇಳಿದರೆ ಗುರು ಸೇವದರೊಂದಿಗೆ ಹರಪೂಜೆ ಗುರು ಸೇವೆ ವರ ಪುಣ್ಯ ಇಲ್ಲದೆ, ವರ ಪುಣ್ಯ ಇಲ್ಲದೆ ಬರಿಯದೆ ಸುಖ ಬಯಸಿದರೆ ದೊರಕುವುದುಂಟೆ ಆತ್ಮ ಅನ್ನುವಂಥ ವಿಷಯ ಏಳು ದಿವಸಗಳ ಪರ್ಯಂತರವಾಗಿ ಇದನ್ನು ಮುಕ್ತಾಯ ಆಗಬೇಕು. ಯಾಕಂದ್ರೆ ನಮ್ಮ ಸಿದ್ದರಾಯಗೌಡರು ಹೇಳಿದ್ರೆ ನಮಗೆ ಭಾಳ ಶಾಸ್ತ್ರಿಗಳು ಬಂದಾರ್ರಿ, ಕರೆ ವಿಷಯ ಅರ್ಧ ಕೆಟ್ಟು ಏನಾರ ನಡು ತಂದು ಹೋಗಿಸಿ ವಿಷಯ ಅಟ್ಟಕ್ಕೆ ಬಿಟ್ಟು ಹೋಗ್ಯಾರ. ನಾವು ನಿಮಗೆ ಯಾಕೆ ಹೇಳಿವಂದ್ರೆ ನೀವು ವಿಷಯ ಪರಿಪರಿಯಾಗಿ ನೀವು ಅದಕ್ಕೆ ಮುಕ್ತಾಯ ಮಾಡಿಕೊಂಡು ಬರ್ತೀರಿ, ಜನಕ್ಕೆ ಮನಮುಟ್ಟುವಂಥ ಮಾತುಗಳು ಹೇಳ್ತೀರಿ ಅಂತೇಳಿ ನಿಮಗೆ ನಾವು ಎರಡು ತಿಂಗಳು ಇರ್ಲಕ್ಕಾಗಿ ಹೇಳೇವು. ಅಂಥ ವಿಷಯಗಳನ್ನೇ ನೀವು ಹೇಳಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡಾಗ ಬಂದ ಕೂಡಲೇ ಹರಪೂಜೆ ಗುರು ಸೇವೆ ಅಂತಕ್ಕಂಥ ವಿಷಯವನ್ನು ಎಲ್ಲಿವರೆಗೆ ಬಂದೈತಿ. ಬಹುತೇಕ ಇನ್ನು ಮುಂದೆ ವರಪುಣ್ಯ ಅಂದ್ರೇನು, ವರಪುಣ್ಯ ಅಂದ್ರೇನು, ಬಂಗಾರ ಅಂಗಡಿಯಾಗ ಸಿಗ್ತಾದೋ, ಏನು ಕಾಯಿಪಲ್ಯ ಬಾಜಾರ್ದಾಗ ಸಿಗ್ತಾದೋ, ಏನು ಆ ನೆರೆ ಹೊರೆಯವರು ಮನ್ಯಾಗ ಸಿಗ್ತಾದೋ, ಏನು ಸಿಗ್ತದೇನು? ಇಲ್ಲ. ಎಂಥದೈತಿ ವರಪುಣ್ಯ ಅಂತಕ್ಕಂಥದ್ದನ್ನು.